Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಅಪರೂಪಕ್ಕೊಂದು ಪುಟ್ಟ ಮಕ್ಕಳಿಗಾಗಿ ಕಥೆಯನ್ನು ವಾಚನ ಮಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಕೂತಿದ್ದೇನೆ. ಕಥೆಯ ಹೆಸರು ಮಳೆಯ ಕಥೆ ಅಂತ. ಕಥೆಯ ಹೆಸರು ಮಳೆಯ ಕಥೆ. ಅದೊಂದು ಪುಟ್ಟ ಹಳ್ಳಿ. ಅಲ್ಲಿ ನೂರಾರು ರೈತರು ಬೆಳೆ ಬೆಳೆಯುತ್ತಾ ದುಡಿದು ತಿಂದು ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದರು. ಆದರೆ ಅದೊಂದು ವರ್ಷ ಹಳ್ಳಿಗೆ ಭೀಕರವಾದ ಬರ ಬಂತು. ಈ ಬರದ ಮಧ್ಯೆ ಯಾವುದೇ ಬೆಳೆ ಬೆಳೆಯದೆ ನಾವು ಬದುಕುವುದು ಹೇಗೆ ಎಂದು ಊರಿನ ಮಂದಿ ಮಾತನಾಡಿದುಕೊಂಡರು. ಕ್ರಮೇಣ ಊರಿನ ಮಂದಿಯ ಬಳಿ ಆಹಾರ ಪದಾರ್ಥಗಳು ಖಾಲಿಯಾದವು. ಕೊನೆಗೆ ಕುಡಿಯಲು ನೀರು ಇಲ್ಲವಾಯಿತು. ಎಲ್ಲೆಡೆ ಉರಿಯುವ ಬಿಸಿಲು ಮೈ ನೆಲವನ್ನು ಸುಡುತ್ತಿತ್ತು. ಬೇರೆ ದಾರಿ ಕಾಣದೆ ಊರಿನ ಮಂದಿಯೆಲ್ಲ ಗುಳೆ ಹೊರಟರು, ಅಂದರೆ ಊರು ಬಿಟ್ಟು ಹೊರಟು ಹೋದರು. ಆದರೆ ಊರಿನ ಒಬ್ಬ ರೈತ ಮಾತ್ರ ತನ್ನೆರಡು ಮುದಿ ಎತ್ತುಗಳೊಂದಿಗೆ ಉಳುಮೆ ಮಾಡುತ್ತಿದ್ದ. ಬಿರುಕು ಬಿಟ್ಟಿದ್ದ ಭೂಮಿಯನ್ನು ಸರಿ ಮಾಡುವಂತೆ ಹಠ ತೊಟ್ಟು ಕೆಲಸ ಮಾಡುತ್ತಿದ್ದ. ರಾತ್ರಿಯೂ ಸುಮ್ಮನಿರದೆ ತನ್ನಿಂದಾದಷ್ಟು ಉಳುಮೆ ಮಾಡುತ್ತಿದ್ದ. ಈ ಊರಿನ ಮೇಲೆ ಹಾದು ಹೋಗುವ ಮೋಡವೊಂದು ಆತನ ಪರಿಶ್ರಮ ಕಂಡು ಅಪ್ಪ ಅಚ್ಚರಿಪಟ್ಟಿತು. ಮಳೆ ಇಲ್ಲದೆ ಬರ ಬಂದಿದೆ, ಹೀಗಿರುವಾಗ ಉಳುಮೆ ಏಕೆ ಮಾಡುತ್ತಿರುವೆ ಎಂದು ಪ್ರಶ್ನಿಸಿತು. ರೈತ ಹೇಳಿದ, ನನಗೆ ಉತ್ತುವುದು ಬಿತ್ತುವುದು ಬೆಳೆಯುವುದು ಬಿಟ್ಟರೆ ಬೇರೇನೂ ತಿಳಿಯದು. ಗುಳೆ ಹೋಗಿ ನಾನೇನು ಮಾಡಲಿ, ನನ್ನ ಕೆಲಸ ನಾನೇ ಮಾಡಬೇಕಲ್ಲ ಎಂದು ಪ್ರಶ್ನಿಸಿದ. ಮೋಡಕ್ಕೆ ರೈತನ ಬವಣೆ ಅರ್ಥವಾಯಿತು, ಅಂತಂದರೆ ರೈತನ ಕಷ್ಟ ಅರ್ಥವಾಯಿತು. ಇತರ ಮೋಡಗಳನ್ನು ಸಮೀಪಕ್ಕೆ ಕರೆಯಿತು. ಒಟ್ಟಾಗಿ ಹಳ್ಳಿಯ ಆ ಹಳ್ಳಿಯ ಹಳ್ಳಿಗೆ ಮಳೆ ಸುರಿಸಲು ಮೋಡಗಳು ನಿರ್ಧರಿಸಿದವು. ಅದರಂತೆ ಆ ರಾತ್ರಿ ಧಾರಾಕಾರ ಮಳೆ ಬಂತು. ಊರಿನಿಂದ ಹೊರ ಹೋದವರು ಮರಳಿ ಬಂದು ಮತ್ತೆ ಕೃಷಿ ಕಾರ್ಯ ಆರಂಭಿಸಿದರು. ನೀತಿ ಇಷ್ಟೇ, ಬದುಕಿನಲ್ಲಿ ದೃಢತೆ ಹಾಗೂ ಛಲ ಇದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು. ನೀತಿ ಇಷ್ಟೇ, ಬದುಕಿನಲ್ಲಿ ದೃಢತೆ ಮತ್ತು ಛಲ ಇದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂಬುದು ಈ ಒಂದು ಪುಟ್ಟ ಈ ಒಂದು ಪುಟ್ಟ ಮಳೆಯ ಕಥೆಯಿಂದ ಅರ್ಥವಾಯಿತಲ್ವ ಮಕ್ಕಳೇ? ಎಲ್ಲರಿಗೂ ನಮಸ್ಕಾರ.